ಹಾಯ್ ಫ್ಯಾಮಿಲಿ, ಮೈ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪೈನಾಪಲ್ ಹಣ್ಣಿಂದ ಯಾವ ರೀತಿ ರೆಸಿಪಿ ಮಾಡೋದು ಅಂತ ತೋರಿಸ್ತೀನಿ. ಈ ಹಣ್ಣಲ್ಲಿ ವಿಟಮಿನ್ ಸಿ ಅಂಶ ಇರೋದ್ರಿಂದ ಮಕ್ಕಳ ಮೂಳೆ ಸ್ಟ್ರೆಂತ್ ಆಗೋದಕ್ಕೆ, ರಕ್ತಹೀನತೆ ಇರೋರಿಗೆ, ಹಾಗೆ ಸ್ಕಿನ್ ಅಲರ್ಜಿ ಇರೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಈ ಹಣ್ಣು. ಈ ಹಣ್ಣಲ್ಲಿ ಗೊಜ್ಜು ಮಾಡೋದ್ರಿಂದ ಚಪಾತಿ ರೊಟ್ಟಿಗೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಹಲೋ, ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಪೈನಾಪಲ್ ಗೊಜ್ಜು ಮಾಡ್ತಾಯಿದ್ದೀನಿ. ಬನ್ನಿ, ಪೈನಾಪಲ್ ಗೊಜ್ಜಿಗೆ ಬೇಕಾಗಿರೋ ಸಾಮಗ್ರಿನ ತೋರಿಸ್ತೀನಿ. ಪೈನಾಪಲ್ ಕಪ್ ಒಂದು ಕಪ್ಪು, ತೆಂಗಿನ ತುರಿ ಒಂದು ಕಪ್ಪು, ಈರುಳ್ಳಿ ಒಂದು ಕಪ್ಪು, ಕಡಲೆಬೇಳೆ ಮತ್ತು ಜೀರಿಗೆ, ಒಗ್ಗರಣೆಗೆ ಸಾಸಿವೆ, ಕಡಲೆ, ಬೆಲ್ಲ, ಒಂದು ಸಣ್ಣ ಬೌಲಲ್ಲಿ ಟೊಮೊಟೊ, ಕರ್ಬೇವಿನ ಸೊಪ್ಪು, ಒಗ್ಗರಣೆಗೆ ಮೆಣಸಿನ್ಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸಾಂಬಾರು ಪುಡಿ ಮತ್ತು ಅರ್ಶಿನ ಪುಡಿ. ಇವಾಗ ಬನ್ನಿ ಒಗ್ಗರಣೆ ಮಾಡ್ಕೊಳ್ಳೋಣ. ಅಲ್ಲ ಬನ್ನಿ, ಇವಾಗ ನಾನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಸಾಸಿವೆ ಸಾಸಿವೆ ಸಿಡಿತಾ ಇದೆ, ಕಡಲೆಬೇಳೆ ಹಾಕೋಣ. ಒಗ್ಗರಣೆಗೆ ಈರುಳ್ಳಿ, ಇದು ಸ್ವಲ್ಪ ಕಾಯಿ ತುರಿ ಜೊತೆಗೆ ರುಬ್ಬಕ್ಕೆ ಅಂತ ಸ್ವಲ್ಪ ಇಟ್ಕೊಂಡಿದ್ದೀನಿ. ದಪ್ಪದು ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ. ಈರುಳ್ಳಿ ಬೆಂದಿದೆ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಯಾವುದೇ ಗೊಜ್ಜಿಗೂ ಟೊಮೊಟೊ ಹಾಕಿದ್ರೇ ಟೇಸ್ಟು ಕಲರ್ಫುಲ್ಲಾಗಿ ಬರುತ್ತೆ ಟೊಮೊಟೊ ಹಾಕಿದ್ರೆ. ಹಂಗಾಗಿ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಒಂದು ಸ್ವಲ್ಪ ಬಾಡಿದ್ಮೇಲೆ ಪೈನಾಪಲ್ ಹಾಕೋದು. ಪೈನಾಪಲ್ ಹಾಕ್ತಾಯಿದ್ದೀನಿ ನೋಡಿ. ಪೈನಾಪಲ್ನ ಒಂದೇ ಅಳತೆಯಾಗಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಪೈನಾಪಲ್ ಹಾಕಿ ಬಾಡಿಸ್ಬೇಕು. ಮಕ್ಕಳಿಗೆ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಚಪಾತಿ, ರೊಟ್ಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಅಂತಲ್ಲ, ಮಕ್ಕಳು ದೊಡ್ಡವರು ಎಲ್ಲರೂ ತಿನ್ಬೋದು. ಆದರೆ ಮಕ್ಕಳು ಇಷ್ಟಪಡ್ತಾರೆ. ಮಾಮೂಲಿ ತರಕಾರಿ ಗೊಜ್ಜಾದರೆ ಅಯ್ಯೋ ತರಕಾರಿ ಎಲ್ಲ ತೆಗೆಯೋದು, ಬರೀ ರಸ ಮಾತ್ರ ಹಚ್ಕೊಳ್ಳೋದು ಹಿಂಗೆ ಮಾಡ್ತಾರೆ. ಇದನ್ನೇ ತರಕಾರಿ ಏನೂ ತೆಗಿಯಲ್ಲ, ತರಕಾರಿ ಥರ ಇಲ್ವಲ್ಲ, ಇದು ಹಣ್ಣಲ್ವಾ, ಹಾಗಾಗಿ ಪೂರ್ತಿ ಎಲ್ಲ ಖಾಲಿ ಮಾಡ್ತಾರೆ. ನೋಡಿ, ಇದು ಬಾಡ್ತಾ ಇದೆ. ಬಾಡೋವರೆಗೆ ನಾವೀಗ ಮಸಾಲೆ ರುಬ್ಕೊಳ್ಳೋಣ.
ಈರುಳ್ಳಿ, ಕರಿಬೇವಿನ ಸೊಪ್ಪು, ಹುರ್ಗಡ್ಲೆ, ತೆಂಗಿನ ತುರಿ ಅಷ್ಟು ಹಾಕಿ ರುಬ್ಬಬೇಕು. ಕಾಯೆಲ್ಲ ರುಬ್ಬಿದೆ. ಟೊಮೊಟೊ ಮತ್ತು ಪೈನಾಪಲ್ ಎಲ್ಲ ಸ್ವಲ್ಪ ಬೆಂದಿದೆ. ಇವಾಗ ಮಾಮೂಲಿ ನಾವು ಸಾಂಬಾರು ಪುಡಿ ಮಾಡ್ತೀವಲ್ವ ಅಡುಗೆ ಮನೆಯಲ್ಲಿ ಬೇಳೆ ಸಾಂಬಾರಿಗೆ, ಅದೇ ಸಾಂಬಾರು ಪುಡಿ ಹಾಕೋದು. ನೋಡಿ, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಖಾರ ಬೇಯಬೇಕು, ಘಮ ಘಮ ಅಂತ ಬರ್ತಾಯಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಅಷ್ಟು ಕಲರ್ಫುಲ್ಲಾಗಿದೆ, ನೋಡಿದ್ರೆ ತಿನ್ಕೋಬೇಕು ಬೇಗ ಅನಿಸುತ್ತಾ ಇದೆ, ಟೇಸ್ಟಾಗಿರುತ್ತೆ. ಇವಾಗ ರುಬ್ಬಿರೋದ ಹಾಕೋಣ. ಕುದಿಬೇಕು ಚೆನ್ನಾಗಿ. ಇದು ಕುದ್ದ ಮೇಲೆ ಅದ್ರ ಟೇಸ್ಟು. ಅರ್ಶಿನ ಪುಡಿ ಹಾಕೋಣ, ಬೆಲ್ಲ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಥರ ಒಂದು ಎರಡು ನಿಮಿಷ ಮುಚ್ಚಿಬಿಡಿ. ನೋಡಿ, ಇವಾಗ ಆಗಿದೆ ಪೈನಾಪಲ್ ಗೊಜ್ಜು. ನೀವು ಮಾಡ್ತೀರಾ ಅಂತ ಅಂದ್ಕೊತೀನಿ. ನೋಡಿ, ಮಾಡಿ, ತಿಂದು ಟೇಸ್ಟ್ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಕೇಳ್ತಾ ಪೈನಾಪಲ್ ಗೊಜ್ಜು ಆಗಿದೆ ಈಗ. ಈ ಥರ ಚಪಾತಿ ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿದೆ.